ಸರ್ ನಮಸ್ತೆ,
ಹಾಂ, ನಮಸ್ಕಾರ.
ತಮ್ಮ ಪರಿಚಯ ಹೇಳ್ಕೊಡ್ರಲ್ಲ.
ನಾವು ಮೈಲಾರಗೌಡ ಮಾದೇಗೌಡ ಯಗನಗೌಡ್ರಂಬ ಯುವಕ, ಹಿರೇಹುಳಿಗೆರೆ ಗ್ರಾಮದ ಯುವಕ.
ಹಾಂ, ಎಷ್ಟು ಎಕರೆ ಐತೆ ಸರ್ ಉಳ್ಳಾಗಡ್ಡೆ?
ನಾಲ್ಕು ಎಕರೆ ಐತೆ ಸರ್. ಐತೆ.
ನಾಲ್ಕು ಎಕರೆ.
ಹ್ಞೂ ಸರ್.
ನೀವು ಉಳ್ಳಾಗಡ್ಡಿಗೆ ರೇಟ್ ಇಲ್ಲ ಅಂತಾರೋ, ಬಟ್ ಆದರೂ ನೀವು ಚೆನ್ನಾಗಿ ಗಡ್ಡೆ ಬೆಳೆಸಿರಲ್ಲ, ಏನು ಕಾರಣ ರೀ ಇದಕ್ಕೆ?
ಏನು ಇದು Criyagen ಕಂಪ್ನಿದ ಔಷಧಿ ಸಿಂಪಡಣೆ ಮಾಡಿದ್ವಿ ರೀ.
ಹ್ಞೂ
ಮೊದಲು ನೋಡಿದ್ರೆ ಅದನ್ನು ರೋಟ್ರ್ ಹೊಡೆದು ಅಥವಾ ನೇಗಿಲ ಹೊಡೆದು ಮುಚ್ಚಬೇಕು ಅನ್ನೋ ಪ್ಲ್ಯಾನಿಂಗ್ ಇತ್ತು.
ಹ್ಞೂ
ಇವರು ಕುಮಾರ್ ಸರ್ ಬಂದು ನಮಗೆ ಎಲ್ಲ ನೀರು ಮಳೆ ಭಾಳ ಆಗಿ ಅದು ತ ಎಲ್ಲ ಹಳದಿ ಕಲರ್ ಆಗೈತೆ ರೀ.
ಏನಾಗಿತ್ತು ರೀ ಗಡ್ಡಿಗೆ? ಏನಾಗಿತ್ತು ರೀ ಅದು? ಹ್ಞೂ, ಎಲ್ಲ ಪೂರಾ ಹಳದಿ ಆಗಿತ್ತು.
ಎಲ್ಲ ಪೂರಾ ಬಾದಾಗಿತ್ತು.
ಹ್ಞೂ
ಅವ್ರು ಬಂದು ಗೊಬ್ಬರ ಅವ್ರು ಮತ್ತು ಡಿ ಎ ಪಿ ಅದು ಹತ್ತು ಇಪ್ಪತ್ತಾರು ಡಿ ಎನ್ ಪಿ ಅವು Criyagen ಕಂಪ್ನಿದು ಏನದಾವಲ್ಲ
ಹ್ಞೂ ಗೊಬ್ಬರ ಮತ್ತು ಏನೇನು ಕೊಟ್ರಿ ಇದಕ್ಕೆ?
ಹತ್ತು ಇಪ್ಪತ್ತಾರು ಡಿ ಎನ್ ಪಿ ಒಳಗೆ ಅದೆಲ್ಲ ಮ ಇರ್ತೈತಲ್ಲ ಟಾನಿಕ್ D N P, ಆಮೇಲೆ ಅದು ಕ್ರಿಯಾಜನದ್ದು ಮ್ಯಾಗ್ನೀಸ್
ಹ್ಞೂ ಹತ್ತು ಇಪ್ಪತ್ತಾರು D N P Criyagen ಕೊಟ್ರೆ ಏನು ಪಿ ಎಚ್ ಫಿಫ್ಟಿ ಕೊಟ್ರಿ?
ಕ್ರಿಯಾಜನದ್ದ ಕೊಟ್ಟೇವೆ ರೀ.
ಹಾಂ, super six, P S fifty, D N P ಮೂರು ಕೊಟ್ರಿ ಇದಕ್ಕೆ.
ಹ್ಞೂ ರೀ. ಹಾಂ, D N P ಮೂರು ಕೊಟ್ಟೇವೆ ರೀ.
ಹ್ಞೂ ಹ್ಞೂ ಹಂಗೆ ಹಾಕಿದ್ಮೇಲೆ ಹಿಂಗೆ ಆಗೈತು ಏನು?
ಹಾಂ, ಏ ಅದು ಇದನ್ನು ಹಾಕಿದ ಮೇಲೆ ಈ ಟೈಪ್ ವಾತಾವರಣದ ಮೇಲೆ ವಾತಾವರಣ ಈ ವರ್ಷ ಮಳೆಗಾಲನ ಭಾಳ ಐತಲ್ಲ ಸರ.
ಏನು ನೀವು ವಾತಾವರಣದ ಮೇಲೆ ಹಿಂಗೆ ಆಗೈತೆ? ಹಾಂ ರೀ.
ಅದನ್ನು ಎಷ್ಟು ನಾವು ಅದನ್ನು ಇದನ್ನು ಮಾಡೇವಂದ್ರೆ ಅದಕ್ಕೆ ಎಷ್ಟೇ ಖರ್ಚಾದರೂ ನಾವು ಮಾಡ್ಬೇಕು ಅನ್ನೋದು ಇದಿತ್ತು.
ಹಾಂ ಹಾಂ
ಆದ್ರೆ ಇವರು ಕಂಪ್ನಿಯವರು ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು.
ಹಾಂ
ಉಳ್ದಿದ್ದ ಆ ಟಾಟಾ ಕಂಪ್ನಿ ಆ ಕಂಪ್ನಿಗಿಂತ ಇದು ಔಷಧ ಚಲೋ ಅನ್ನಿಸ್ತು, ಅದಕ್ಕೆ ಇದನ್ನು ಹೊಡೆದೇವ್ರಿ ನಾವು.
ಹ್ಞೂ ಎಲ್ಲ ಇವ್ರು ಕುಮಾರ್ ಅವ್ರ ಪರಿಚಯ ಯಾರು ಮಾಡಿಕೊಟ್ರಿ ನಿಮ್ಗೆ?
ಇವರು ನಮ್ಮ ಹಿರೇಹೊಳಿ ಗ್ರಾಮದಾಗ ಒಂದು ಸ್ವಸ ಇದನ್ನು ಕೃಷಿ ಇದನ್ನು ಮಾಡ್ಯಾರ ರೀ.
ಹಾಂ, ಸಂಗಮೇಶ್ವರ ಅಗ್ರೋ ಕೇಂದ್ರ.
ಅವರ ಸಂಗಮೇಶ್ವರ ಅಗ್ರೋ ಕೇಂದ್ರ ಅಂತೇಳಿ ಅವರು ನಮ್ಗೆ ಇದನ್ನೆಲ್ಲ ಹೊಲಕ್ಕೆ ಬಂದು ನೋಡ್ತಾರ.
ಹ್ಞೂ ಹ್ಞೂ ಹೇಳಿದರು, ಅವರು ಬಂದರು, ಇದನ್ನ ಮಾಡಿದ್ರು. ಆಮೇಲೆ ನಿಮ್ಗೆ ಗಡ್ಡಿ ಈ ಥರ ಆಯ್ತು ರೀ.
ಹ್ಞೂ ರೀ.
ಹಾಂ, ಅಂದ್ರೆ ನೀವು D N P, P S fifty, super six ಹಾಕಿದ್ದಕ್ಕೆ ಚೇಂಜಸ್ ಆಗೈತೆ ಅಂತೀರಿ.
ಹಾಂ, ಚೇಂಜಸ್ ಆಗೈತೆ ರೀ.
ಹ್ಞೂ, ಮುಂಚೆನೂ ಹಿಂಗೆ ಗ್ರೀನ್ರಿ ಇತ್ತೇನು ರೀ, ಏನೋ ಬೇರೆ ಐತಿ?
ಹಳದಿ ಕಲರ್ ಐತ್ರಿ ಎಲ್ಲ.
ಹಳದಿ ಇತ್ತು.
ಹ್ಞೂ ರೀ.
ಆಮೇಲೆ ಈಗ ಚೆನ್ನಾಗಿ ಬಂದೈತಿ.
ಹ್ಞೂ.
ಏನು ಎಣ್ಣೆ ನಮ್ಮದು ಮತ್ತೆ ಯಾವ್ದಾರು ಹೊಡೆದಿರೇನು ರೀ, ಏನು ಕೊಟ್ರಿ?
ಯಾವುದು ನಿಮ್ಮ ಈ ಕಂಪ್ನಿ ಬಿಟ್ಟು ಯಾವ ಕಂಪ್ನಿ ಏನೇನು ಹೊಡೆದಿಲ್ಲ ರೀ ನಾನು.
ಹಾಂ, ಬಯೋಮ್ಯಾಕ್ಸ್ ಹೊಡೆದಿರಿ.
ಬಯೋಮ್ಯಾಕ್ಸ್ ಹೊಡೆದೇನಿ ಉಳ್ದಿದ್ದೆ.
ಹಾಂ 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 ಒಟ್ಟು ಗಡ್ಡಿ ಚೆನ್ನಾಗಿ ಬಂದಾವ್ರಿ ಇವು.
ಹ್ಞೂ ರೀ.
ಹಾಂ, ಉಳ್ಳಾಗಡ್ಡಿಗೆ ನಿಮಗೆ ಈಗ ರೇಟ್ ಇಲ್ಲ, ಬಟ್ ನಿಮ್ಗೆ ಈ ಗ್ರೀನ್ರಿ ನೋಡ್ರೆ ಇನ್ನೂ ನಿಮ್ಗೆ ಟೈಮ್ ಸಿಗ್ತದೆ ರೀ.
ರೇಟ್ ಇಲ್ಲ. ರೇಟ
ಈ ದೀಪಾವಳಿ ಸುತ್ತ ನಿಮ್ಗೆ ರೇಟ್ ಬರ್ತದೆ.
ಹಾಂ ಹ್ಞೂ ರೀ. ಅಲ್ರಿ, ಈ ವರ್ಷದ ಪೀಕೆ ಎಲ್ಲ ಡ್ಯಾಮೇಜ್ ಆಗಿ ಮತ್ತು ಉಳ್ಳಾಗಡ್ಡಿ ಡ್ಯಾಮೇಜ್ ಆಗೋದು ಏನು ಲೇಟ್ ಅಲ್ಲ.
ಹ್ಞೂ ಹಾಂ
ಈ ವಾತಾವರಣಕ್ಕೆ ಈ ಮಳೆಗಾಲಕ್ಕೆ ಹೆಸರು ಉದ್ದು ಅನ್ ಹತ್ತಿ ಎಲ್ಲ ಎಲ್ಲ ಪೀಕು ಹೋಗೈತಿ. ಮತ್ತು ಇದು ಉಳ್ಳಾಗಡ್ಡಿ ಇಷ್ಟು ಮಟ್ಟಕ್ಕೆ ಬೆಳ್ಸ್ಯಾವಂದ್ರೆ ಅದು Criyagen ಕಂಪ್ನಿದ ಔಷಧದ ಕಾರಣ ಅದ.
ಹ್ಞೂ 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 ಏನು ರಿಸಲ್ಟ್ ಚೆನ್ನಾಗೈತೆ ಅಂತ ಹೇಳ್ತೀರಿ.
ಹಾಂ, ಚೆನ್ನಾಗೈತೆ ರೀ.
ಹ್ಞೂ ಹ್ಞೂ ನೋಡ್ರಿ, ಏನು ಅಂತಂದ್ರೆ ಪೂರ ಪ್ಲಾಟ್ ಎಲ್ಲ ನಿಮ್ಗೆ ಬಾದಾಗಿತ್ತಿದು. ನಮ್ಮ ಕುಮಾರ್ ಅವ್ರು ಬಂದು ಇದನ್ನು ಉಳ್ಳಾಗಡ್ಡಿನ ಈ ಥರ ಚೆನ್ನಾಗಿ ಮಾಡಿಕೊಟ್ಟಾರ. ಅದಕ್ಕೆ ರೈತರು ಫುಲ್ ಖುಷಿ ಅದಾರ. ಅವ್ರ ಬಾಯಿಂದ ಕೇಳಿದ್ರಲ್ಲ ಹೆಂಗಂತೇಳಿ, ಯಾವುದೋ ಕೃಷಿ ಮಾಡ್ಬೇಕಂತಂದ್ರೆ ನಾವು ಏನು ತಿಳ್ಕೊಂಡು ಮಾಡ್ ಮಾಡ್ತೀವಲ್ಲ, ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು, ಯಾವ ಎಣ್ಣೆ ಹೊಡಿಬೇಕು ಅಂತೇಳಿ ಗೊತ್ತಾದ್ರೆ ನೀವು ಈ ಥರ ಗಡ್ಡಿ ಬೆಳೆಸ್ತೀರಿ, ಚೆನ್ನಾಗಿ ರೇಟ್ ಸಿಗ್ತದೆ ಮಾರ್ಕೆಟಲ್ಲಿ. ಇದೇನಾಗ್ತದೆ, ಕಲರ್ ನಿಮಗೆ ಹೋಗಂಗಿಲ್ಲ, ಒಳ್ಳೆ ಚೆನ್ನಾಗಿ ರಿಸಲ್ಟ್ ಸಿಗ್ತದೆ. ಇದನ್ನು ನೋಡೋಣ ಸರ್, ಅದು ಎಷ್ಟು ಇಳುವರಿ ಬರ್ತದೆ, ರೇಟ್ ಯಾವ ಥರ ಹತ್ತದ ಅಂತೇಳಿ ಮತ್ತೊಂದು ವಿಡಿಯೋ ಮಾಡ್ತೀವಿ ನಾವು. ಅಲ್ಲಿವರೆಗೂ ಧನ್ಯವಾದಗಳು.